Hello ವೀಕ್ಷಕರೇ, welcome back our YouTube channel. Thumbnail ನೋಡಿದಾಗಲೇ ನಿಮ್ಗೂ ಕೂಡ ಗೊತ್ತಾಗಿರುತ್ತೆ, ತ್ರಿಮೋಕ್ಷ ಅಂದ್ರೆ ತ್ರಿವಿಕ್ರಮ್ ವರ್ಸಸ್ ವರ್ಸಸ್ mokshitha. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಸೊ ಇವರಿಬ್ಬರ ನಡುವೆ ಏನಾದ್ರೂ ಒಂದು ಪ್ರೀತಿ ನಡೆಯೋದಕ್ಕೆ ಶುರುವಾಗ್ತಿದ್ಯಾ, ಅಥವಾ ತ್ರಿವಿಕ್ರಮ್ ಅವ್ರಿಗೆ mokshitha ಅವ್ರ ಮೇಲೆ ಲವ್ ಆಗಿದ್ಯಾ? ಯಾಕೆ ಭವ್ಯ ಅವ್ರನ್ನ ಅಷ್ಟಾಗಿ ಇವರು ಲೈಕ್ ಇಂಪ್ರೆಸ್ ಮಾಡ್ತಾ ಇಲ್ಲ? mokshitha ಅವ್ರ ಜೊತೆಗೆ ಯಾಕೆ ಆಟವನ್ನ ಆಡ್ಬೇಕು, ಮಾತಾಡ್ಸ್ಬೇಕು, ಅವ್ರ ಜೊತೆಗೆ ಒಂದು ಒಳ್ಳೆ ಟಾಸ್ಕ್ ಅನ್ನ ಆಡ್ಬೇಕು, ಒಂದು ಒಳ್ಳೆ ಬಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದು ಉದ್ದೇಶ ಯಾಕಿದೆ ತ್ರಿವಿಕ್ರಮ್ ಅವ್ರಿಗೆ? mokshitha ಅವ್ರಿಗೆ ನಿಜವಾಗ್ಲೂ ತ್ರಿವಿಕ್ರಮ್ ಅವರ ಮೇಲೆ ಮನ್ಸಾಗಿದ್ಯಾ? ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗ್ಲೇ ತ್ರಿವಿಕ್ರಮ್ ಮತ್ತೆ mokshitha ಇವರಿಬ್ರು ಕೂಡ ಎನಿಮಿ ಆಗಿದ್ದಾರೆ. ಗೋಮುಖ ವ್ಯಾಘ್ರ ತ್ರಿವಿಕ್ರಮು ಹಾಗೆ ಹೀಗೆ ಅಂತ ಹೇಳಿ ದೊಡ್ಡದಾಗಿ ಗಲಾಟೆ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೂ ಕೂಡ ಗೊತ್ತು, ಎಪಿಸೋಡ್ ನೋಡಿರ್ತೀರಿ ಅಂತ ಭಾವಿಸ್ತೀನಿ. ಬಟ್ ಅದಾದ್ಮೇಲೆ ತ್ರಿವಿಕ್ರಮ್ ಅವರು ಯಾವುದೇ ರೀತಿಯಾದಂತಹ ಜಗಳವನ್ನ ಮಾಡೋದಿಲ್ಲ. ಆ ಒಂದು ಟೈಮ್ನಲ್ಲೂ ಕೂಡ ನನಗೆ ಒಂದು ಟೈಮ್ ಬರುತ್ತೆ, ನಾನು ಅಲ್ಲಿ ಆ ರೀತಿ ಅಲ್ಲ ಅಂತ ನಾನು ಪ್ರೂವ್ ಮಾಡ್ಕೊಳ್ತೀನಿ, ತೋರಿಸ್ಕೊ ತೋರಿಸ್ತೀನಿ ಈ ರೀತಿಯಾಗಿ ಇಲ್ಲ ನಾನು ಅಂತ ಹೇಳಿ ಆ ತ್ರಿವಿಕ್ರಮ್ ಅವರು ತುಂಬಾ ಕೂಲಾಗಿ ಮಾತಾಡ್ತಾರೆ. ಸೊ ಇದೆಲ್ಲ ನೋಡಿದಾಗ ಯಾಕೆ ತ್ರಿವಿಕ್ರಮ್ ಅವರು ಬೇರೆ ವಿಚಾರದಲ್ಲಿ ಅಗ್ರೆಸಿವ್ ಆಗಿ ಆಟವನ್ನ ಆಡ್ತಿದ್ರು, ಈಗ ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ನಿಸ್ತು. ಸೊ ಅದೆಲ್ಲ ನೋಡಿದಾಗ ನನ್ಗೆ ಓಕೆ ಫೈನ್, ಏನೋ ಒಂದ್ ಇರ್ಬೋದೇನೋ, ಅಂದ್ರೆ ಒಂದು ರೈಟ್ ಟೈಮ್ಗೆ ಕಾಯ್ತಾ ಇದ್ದಾರೆ ಅಂತ. ಬಟ್ ಒಂದು Kichcha Sudeep super Sunday with Kichcha Sudeep ಕಾರ್ಯಕ್ರಮದಲ್ಲಿ ನನ್ಗೆ mokshitha ಅವ್ರನ್ನ ಚೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಬಟ್ mokshitha ಅವರ ಚಾಯ್ಸ್ ನಾನಾಗಿರ್ಲಿಲ್ಲ, ಅವರು ನನ್ನ ಹೆಸರು ತೆಗೆದುಕೊಂಡಿರ್ಲಿಲ್ಲ. ಹಾಗಾಗಿ ನನ್ಗೆ ಬೇರೆ ಆಪ್ಷನ್ ಇಲ್ದಲೆ ಭವ್ಯ ಅವ್ರನ್ನ ನಾನು ಸೆಲೆಕ್ಟ್ ಮಾಡ್ದೆ ಅಂತ ಅನ್ನಿಸ್ತು. ಅದು ಲೈಕ್ ಸೆಲೆಕ್ಟ್ ಮಾಡ್ದೆ ಅಂತ ಹೇಳಿದ್ರು. ಸೊ ಭವ್ಯ ಬೇರೆ ಆಪ್ಷನ್ ಇಲ್ದಲೆ ಭವ್ಯನ ಸೆಲೆಕ್ಟ್ ಮಾಡಿದ್ರು ಅಂತ, ಅಂದ್ರೆ ಜೋಡಿ ಟಾಸ್ಕ್ ಅಲ್ಲಿ ಅಥವಾ ಯಾವ್ದೇ ಟಾಸ್ಕ್ ಬಂದ್ರು ಕೂಡ ನನ್ನ ಫಸ್ಟ್ ಪ್ರಿಫರೆನ್ಸ್ mokshithaಗೆ ಅಂತೇಳಿ. ಇದೆಲ್ಲ ನೋಡಿದಾಗ ಭವ್ಯ ಅವ್ರನ್ನ ಜಸ್ಟ್ ಕಾರ್ನರ್ ಮಾಡಿದ್ರ, ಇವರಿಬ್ಬರ ನಡುವೆ ಆ ರೀತಿಯಾಗಿ ಯಾವ್ದು ಬಾಂಡಿಂಗ್ ಇದೆಯಾ ಇಲ್ವಾ ಅಂತ ಹೇಳೋದಾದ್ರೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಎಷ್ಟೋ ಸ್ಪರ್ಧಿಗಳು ಅಥವಾ ಕಿಚ್ಚ ಸುದೀಪರ್ ಆಗಿರ್ಬೋದು, BiggBoss ಟೀಮ್ ಆಗಿರ್ಬೋದು, ಭವ್ಯ ಮತ್ತೆ ತ್ರಿವಿಕ್ರಮ್ ಅವರ ನಡುವೆ ಒಂದು ಲವ್ ಕನೆಕ್ಷನ್ ಅನ್ನ ಬಿಲ್ಡ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಅವರಿಬ್ಬರನ್ನು ಕೂಡ ಲೈಕ್ ಏನು ಲವರ್ಸ್ ತರ ಟ್ರೀಟ್ ಮಾಡ್ಬೇಕು ಅಂತ ಹೇಳಿ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ಬಟ್ ಮಿನಿ ಸೀಸನ್ ಅಲ್ಲಿ ಇವರಿಬ್ರು ಬಂದಿದ್ರು, ಭವ್ಯ ಮತ್ತೆ ತ್ರಿವಿಕ್ರಮ್ ಅವರು. ಬಟ್ ಭವ್ಯ ಅವ್ರು ಹೇಳ್ತಾರೆ ಎಂಟ್ರಿ ಆದಾಗ, ನನಗೂ ಭವ್ಯ ಅವ್ರಿಗೂ ಲೈಕ್ ನನಗೂ ತ್ರಿವಿಕ್ರಮ್ಗೂ ಯಾವ್ದೇ ರೀತಿಯಾಗಿರುವಂತ ರಿಲೇಶನ್ಶಿಪ್ ಆಗ್ಲಿ ಅಥವಾ ಫ್ರೆಂಡ್ಶಿಪ್ ಆಗ್ಲಿ ಇಲ್ಲ. ಬಸವೇಶ್ವರ ನಗರನ ಬಸವನಗುಡಿಗೆ ಹೋದಾಗ್ಲೂ ಲೈಕ್ ನೋಡಿದೀವಿ ಅಷ್ಟೇ, ಆಯ್ ಬಾಯ್ ಅಂತೇಳಿ. ಬಟ್ ಇಬ್ರು ಕೂಡ ಲೈಕ್ ಮಿನಿ ಸೀಸನ್ಗೆ ಬಂದಿದ್ದಾರೆ. ಬಾರಿ ಸುಳ್ಳು ಹೇಳ್ತಾರೆ ಭವ್ಯ ಇದ್ರಲ್ಲೆಲ್ಲ ನೋಡೋದಾದ್ರೆ. ಸೊ ನಮ್ಮ ಒಂದು ವಿಚಾರಕ್ಕೆ ಹೇಳೋದಾಯ್ತು ಅಂತಂದ್ರೆ, ಸೊ ಇಲ್ಲಿ ಆ ಭವ್ಯ ಅವರು ಸ್ವಲ್ಪ ಸೈಡ್ ಕಾರ್ನರ್ ಯಾಕೆ ಅಂತ ಹೇಳಿದ್ರೆ, ಭವ್ಯ ಅವರು ಅಣ್ಣ ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವ್ರಿಗೆ.
ಲೈಕ್ ತ್ರಿವಿಕ್ರಮ್ ಮತ್ತೆ ಭವ್ಯ ಅವರ ಅಣ್ಣನ್ ಅಣ್ಣ ತಂಗಿ ರೀತಿಯಲ್ಲಿ ಮಾತಾ ಮಾತಾಡ್ತಾರೆ. ಅಂದ್ರೆ ಅವರಿಬ್ರು ಅದೇ ರೀತಿ ಅನ್ಕೊಂಡಿದ್ದು, ಭವ್ಯನು ಕೂಡ ಅಣ್ಣ ಅಂತಾನೆ ಹೇಳಿದ್ದು. ಜೊತೆಗೆ ಭವ್ಯ ಅವರು ಮತ್ತೆ ಕ್ಲಾರಿಟಿಯನ್ನು ಕೊಡ್ತಾರೆ, ಆ ವ್ಯಕ್ತಿಗೂ ನನಗೂ ಯಾವ್ದೇ ರೀತಿಯಾಗಿರುವಂತಹ ರಿಲೇಶನ್ಶಿಪ್ ಇಲ್ಲ, ನೀವ್ ಯಾರು ಕೂಡ ಆ ರೀತಿ ಪೋರ್ಟ್ರೇಟ್ ಮಾಡ್ಬಿಡಿ ಅಂತ ಜೋರಾಗಿ ಕಿರ್ಚಿ ಹೇಳ್ತಾರೆ. ಅದು ಮಂಜು ಅವರಿಗೆ ಬೈಬೇಕಾದ್ರೆ, ಅಂದ್ರೆ ಎಪಿಸೋಡ್ ಅಲ್ಲೇನೆ, ಈ ಒಂದು ಸಂಡೇ ಎಪಿಸೋಡ್ ಅಲ್ಲಿ. ಸೊ ಇದೆಲ್ಲ ನೋಡಿದಾಗ ನಮ್ಗೊಂದು ಕ್ಲಾರಿಟಿ ಬರುತ್ತಪ್ಪ, Bhavya versus like Bhavya versus Trivikram ಇಲ್ವೇ ಇಲ್ಲ. ಸೊ ಇದರಲ್ಲಿ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ್ ಅವ್ರದ್ದು ಒಂದ್ ಸ್ಟೋರಿ ನಡೀತಿದೆ ಅಂತ ನನ್ಗನ್ಸುತ್ತೆ. ಲೈಕ್ ಪ್ರೀತಿನೇ ಹುಟ್ಬೇಕು ಅಂತ ಏನಿಲ್ಲ, ಒಂದೊಳ್ಳೆ ಫ್ರೆಂಡ್ಶಿಪ್ ಬೆಳೆಸ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡ್ತಾ ಇರ್ಬೋದು, ಅಥವಾ ಒಂದೊಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅವರಿಗೂ ಒಂದೊಳ್ಳೆ ಪೊಟೆನ್ಷಿಯಲ್ ಇದೆ ಅಂತ ತ್ರಿವಿಕ್ರಮ್ ಅವ್ರಿಗೂ ಗೊತ್ತಿರ್ಬೋದು. Then ಒಂದು ರ್ಯಾಪ್ ಚೆನ್ನಾಗಿ ಕನೆಕ್ಟ್ ಆಗ್ಬಹುದು. ಸೊ ಹಾಗಾಗಿ ಇಬ್ರು ಕೂಡ ಒಳ್ಳೆ ಟಾಸ್ಕ್ ಅನ್ನ ಜೊತೆಗೆ ಆಡ್ಬೇಕು ಅಂತೇಳಿ ಅವರು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮತ್ತೆ ತ್ರಿವಿಕ್ರಮ್ ಮೇಲೆ ಬ್ಯಾಡ್ ಅಲಿಗೇಷನ್ ಇರೋದ್ರಿಂದ, ಅಂದ್ರೆ ಮೋಕ್ಷಿತ್ ಅವ್ರು ಮಾಡಿರೋದ್ರಿಂದ ಅವರು ಆ ಒಂದು ಅಲಿಗೇಷನ್ ಅನ್ನ ನನ್ನಿಂದ ತೆಗಿಬೇಕು. ಸೊ ಏಕಾಏಕಿ ಒಬ್ಬ ವ್ಯಕ್ತಿಯನ್ನ ನೀವು ನೋಡಿ ಅವ್ರ ಜೊತೆ ಪಳಗ್ದಲ್ಲೇ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು ಸರಿ ಇಲ್ಲ ಅಂತ ಕೂಡ ಹೇಳ್ತಾರೆ. ಬಟ್ ಅದನ್ನ ಸ್ಮೂತ್ ಆಗಿ ಹೇಳ್ತಾರೆ ಅಷ್ಟೇನೆ. ಅದು ಲೈಕ್ ಆಮೇಲೆ ಮೋಕ್ಷಿತ್ ಅವರು ಕ್ಲಾರಿಟಿ ಎಲ್ಲ ಕೊಡ್ತಾರೆ. ಇದೆಲ್ಲ ನೋಡಿದಾಗ ಇವತ್ತಿನ ಅಂದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಅಥವಾ ಮೊನ್ನೆ ಎಪಿಸೋಡ್ ಅಲ್ಲಿ ನೋಡಿದಾಗ ಸೊ ಒಂದು ಕಡೆ ಮೋಕ್ಷಿತ್ ಅವರ ಮೇಲೆ ಅಣ್ಣಂಗೆ ಲವ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಯಾರು ಕೂಡ ಲೈಕ್ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂತ ವಿಚಾರ ಏನಲ್ಲ, ಒಂದ್ ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ನನ್ಗನ್ಸುತ್ತೆ. ಸೊ ಇವರಿಬ್ರು ಕೂಡ ಕನೆಕ್ಟ್ ಆದ್ರೆ ಒಂದೊಳ್ಳೆ ಫ್ರೆಂಡ್ಶಿಪ್ ಅಥವಾ ಒಂದು ಒಳ್ಳೆ ಬಾಂಡಿಂಗ್, ಲವ್ವೇ ಆಗ್ಬೇಕಾಗಿಲ್ಲ, ಅಥವಾ ಒಂದು ಫ್ರೆಂಡ್ಶಿಪ್ ಆರ್ ಬಾಂಡಿಂಗ್ ಏನಾದ್ರೂ ಬಿಲ್ಡ್ ಆದ್ರೆ ಡೆಫಿನೆಟ್ಲಿ ಸಖತ್ತಾಗಿರುತ್ತೆ ಗೇಮ್ ಅಂತೂ, ಅಲ್ಟಿ ಆಗಿರುತ್ತೆ. ಯಾಕಂತಂದ್ರೆ ಒಂದ್ ಕಡೆ ಮಂಜು ಮತ್ತೆ ಗೌತಮಿ ಅವರು, ಇವರಿಬ್ಬರ ಆಟ ನೀವು ಈಗಾಗ್ಲೇ ನೋಡಿದ್ರಿ, ಅಣ್ಣ ತಂಗಿ ಆಟ ಆಡ್ತಾ ಇದಾರೆ. ಸೊ ಈ ಕಡೆ ತ್ರಿವಿಕ್ರಮ್ ಮತ್ತೆ mokshitha ಅವರು ಏನಾದ್ರು ಕನೆಕ್ಟ್ ಆಯ್ತು ಅಂದ್ರೆ ಎದುರುಗಡೆ ಇರುವಂತ ಯಾವ್ದೇ ಸ್ಪರ್ಧಿ ಆದ್ರೂ ಆರಾಮಾಗಿ ಅವ್ರನ್ನ ಸೋಲ್ಸುವಂತ ಕ್ಯಾಂಡಿಡೇಟ್ ಆಗಿರ್ತಾರೆ. So in case Kiccha Sudeep ಅವರ ಲೆಫ್ಟ್ ಅಂಡ್ ರೈಟ್ ಹ್ಯಾಂಡ್ ಅಲ್ಲಿ ಯಾರು ಇರ್ಬೋದು ಅಂತ ಏನಾದ್ರು ಕೇಳ್ತು ಅಂದ್ರೆ ನಾನು ಮತ್ತೆ mokshitha ಇರ್ಬೇಕು ಅಂತ ಹೇಳಿ ಹೇಳಿದ್ರು ಹೇಳಿದ್ರು ಡೌಟೇ ಇಲ್ಲ. ಒಟ್ನಲ್ಲಿ ಇವರಿಬ್ಬರ ಕಾಂಬೋ ಪ್ಯಾಕ್ ಅನ್ನು ನೋಡೋದಿಕ್ಕೆ ನಾನಂತೂ ತುಂಬಾ ಕಾಯ್ತಾ ಇದ್ದೀನಿ. ನೀವು ಕಾಯ್ತಾ ಇದ್ದೀರಾ ಅಂದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.